ಇವತ್ತು ಬುಧವಾರ ತಾರೀಕು ಹದಿನಾಲ್ಕರಂದು ಯಾವೆಲ್ಲ ಮಹಿಳೆಯರಿಗೆ ಗೃಹಶ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂದಿ ಹಣ ಬಂದಿಲ್ಲ ಅಂತ ಇದ್ದಿರೋ ಇಲ್ಲಿ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತ ಸ್ನೇಹಿತರೆ ಕೊನೆಗೂ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬೇಳ್ಕರ್ ಅವರು ಗೃಹಶ್ಮಿ ಯೋಜನೆಯ ಇಪ್ಪತ್ತನೇ ಕಂದ್ರ ಹಣದ ಬಗ್ಗೆ ಒಂದು ಸಿಹಿ ಸಿದ್ದನ್ನು ಅನೌನ್ಸ್ ಮಾಡಿದ್ದಾರೆ ಸೊ ಇಲ್ಲಿ ಯಾವೆಲ್ಲ ಮಹಿಳೆಯರು ಇಪ್ಪತ್ತೊಂದು ಮತ್ತ ಇಪ್ಪತ್ತೆರಡನೇ ಕಂತಿ ಹಣ ಬಂದಿಲ್ಲ ಅಂತ ಇದ್ರೋ ಈ ವಿಡಿಯೋ ಸ್ಕಿಪ್ ಮಾಡಬೇಡಿ ಇಲ್ಲಿ ಇಪ್ಪತ್ತೊಂದನೇ ಕಂಧಿ ಹಣ ಬಹಳಷ್ಟು ಮಂದಿಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿಲ್ಲ ಕೇವಲ ಸ್ವಲ್ಪ ಜನ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಮಾತ್ರ ಗೃಹಶ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಾಂತರ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿರು ಸೊ ಹಾಲು ಇಲ್ಲಿನೂ ಕೇಳಬಹುದು ಏನಕ್ಕೆ ಇಷ್ಟೊಂದು ತಡವಾಗಿ ರಾಜ್ಯ ಸರ್ಕಾರ ಮತ್ತು ಕೂಡ ಜಮ ಮಾಡಿಲ್ಲ ರಾಜ್ಯದ ಎಲ್ಲ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಯಾವ ಈ ಕಾಂತರ ಹಣವನ್ನು ಜಮಾ ಮಾಡುತ್ತಾರೆ ಏನಕ್ಕೆ ಇಷ್ಟೊಂದು ತಡವಾಗಿ ಜಮಾ ಆಗ್ತಿದೆ ಹಾಗೆ ಇವತ್ತು ಬುಧವಾರ ತಾರೀಕು ಹದ್ನಾಕರಂದು ಯಾವ ಯಾವ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಯೋಜನೆಯ ಇಪ್ಪತ್ತೊಂದನೇ ಕಾಂತಿ ಹಣ ಜಮ ಆಗುತ್ತೆ ಹಾಗೆ ಇಪ್ಪತ್ತೆರಡನೇ ಕಾಂತಿ ಹಣ ಯಾವತ್ತರಿಂದ ಜಮಾ ಆಗುತ್ತೆ ಅನ್ನೋ ಕಂಪ್ಲೀಟ್ ಅಪ್ಡೇಟ್ಸ್ ನಾನು ತಿಳಿಸ್ಕೊಳ್ತೀನಿ ಹಾಗೆ ಇಲ್ಲಿ ಸ್ನೇಹಿತರೆ ನಿನ್ನೆ ಸೋಮವಾರದಿಂದ ಬಾಕಿ ಉಳಿದ మహిళా బ్యాంక్ అకౌంట్ ఘరీరశ్ యోజన ఇప్పి హెఫ్ ఎఫ్డి ఫైనాన్స్ డిపార్ట్మెంట్ ఇంద ಮಹಿಳಾ ಮತ್ತು ಮಕ್ಕಳ ಕನ ಇಲಾಖೆಗೆ ಹಣ ಬಿಡುಗಡೆ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಜೊತೆಗೆ ಇಂದು ಬುಧವಾರ ತಾರೀಕು ಹದಿಮೂರರಂದು ಯಾವ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಯೋಜನೆಯ ಇಪ್ಪತ್ತೊಂದನೇ ಕಾಂತಿ ಹಣ ಜಮಾಗುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ಬಿ ತಿಳಿಸ್ಕೊಡ್ತೀನಿ ಸೊ ಹಾಗೆನೇ ಗ್ರೀಷ್ಮ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತಿ ಹಣ ಜೊತೆಗೆ ಯಾವುದೇ ಕಾಂತಿ ಹಣ ಈ ಎರಡು ಲಕ್ಷ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗೋದಿಲ್ಲ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಹಾಗಾದ್ರೆ ಏನಕ್ಕೆ ಜಮಾ ಆಗೋದಿಲ್ಲ ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ವಿ ಕನ್ನಡ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಒತ್ತಿ ಸೊ ನಾನು ಯಾವುದೇ ಒಂದು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ಗ್ರೀಷ್ಮಿ ಯೋಜನೆಯ ಒಂದು ಹೊಸ ಅಪ್ಡೇಟ್ಸ್ ಮಾಹಿತಿ ಬಂದಿರುವಂತದ್ದು ಹೌದು ಇವತ್ತು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗ್ರೀಷ್ಮ ಯೋಜನೆ ಇಪ್ಪತ್ತನೇ ಕಂದ್ರ ಹಣ ಸ್ವಲ್ಪ ಜನ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗ್ತಿದೆ ಹೌದು ಸ್ನೇಹಿತರೆ ನಿನ್ನೆ ಸೋಮವಾರದಿಂದ ಗ್ರೀಷ್ಮಿ ಯೋಜನೆಯ ಇಪ್ಪತ್ತನೇ ಕಂದ್ರ ಹಣ ಸ್ವಲ್ಪ ಜನ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗೆ ಬಿ ಟು ಮೂಲಕ ಬ್ಯಾಂಕಿನ ಅಕೌಂಟ್ ಗೆ ಪುಷ್ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಹೌದು ಎಫ್ ಡಿ ಇಂದ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕಳೆದಕ್ಕೆ ಹಣ ಟ್ರಾನ್ಸ್ಫರ್ ಆಗಿ ಅಲ್ಲಿಂದ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಡಿ ಬಿಬಿಟಿ ಗೆ ಪುಷ್ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಹೀಗಾಗಿ ನಿನ್ನೆ ತಡರಾತ್ರಿ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಪುಷ್ ಆಗಿರುವಂತದ್ದು ಸೊ ಹಾಗಾಗಿ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜನ ಯೋಜನೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಹಾಗೆಯೇ ಇಲ್ಲಿ ಅನೇಕ ಜನ ಮಹಿಳೆಯರು ಗ್ರೀಷ್ಮಿ ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಬಂದು ಉಂಟು ಅಂತ ಕಮೆಂಟ್ಸ್ ಅನ್ನು ಮಾಡ್ತಾನೆ ಇದ್ದಾರೆ ಗ್ರೀಷ್ಮಿ ಯೋಜನೆ ಇಪ್ಪತ್ತನೇ ಕಾಂತಿ ಹಣ ಸ್ವಲ್ಪ ಜನ ಮಹಿಳೆ ಬ್ಯಾಂಕಿನ ಅಕೌಂಟ್ ಗೆ ಮಾತ್ರ ಜಮಾ ಆಗಿದೆ ಹಾಗೆ ಕೆಲವೊಬ್ಬರಿಗೆ ಪೆಂಡಿಂಗ್ ಹಣ ಕೂಡ ಜಮಾ ಆಗಿದೆ ಅಂದ್ರೆ ಹತ್ತೊಂಬತ್ತು ಇರ್ಬೋದು ಇಪ್ಪತ್ತಿರಬಹುದು ಯಾರಿಗೆ ಗ್ರೀಷ್ಮಿ ಯೋಜನೆ ಪೆಂಡಿಂಗ್ ಹಣ ಬಂದಿಲ್ವೋ ಅವರಿಗೆ ಇಪ್ಪತ್ತನೇ ಕಾಂತರ ಹಣದಲ್ಲಿ ಪೆಂಡಿಂಗ್ ಹಣ ಜಮಾ ಆಗಿರುವ ಕಾಂತಿ ಹಣದ ಬಗ್ಗೆ ಸರ್ಕಾರ ಒಂದು ಬಿಗ್ ಆಫೀಸ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತ ಹಣ ಇಷ್ಟೊಂದು ತಡವಾಗಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮ ಆಗಿದೆ ಇನ್ನು ಮುಂದೆ ತಡ ಆಗೋದಿಲ್ಲ ಪ್ರತಿ ತಿಂಗಳು ಮಹಿಳಾ ಅಕೌಂಟ್ ಅಕೌಂಟ್ಗೆ ಜಮಾ ಮಾಡುತ್ತೇವೆ ಎಂದು ಖುದ್ದಾಗಿ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಸೊ ಹಾಗೆ ಹಾಗಾಗಿ ಇವಾಗ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗುವ ಪ್ರೊಸೆಸ್ ಶುರುವಾಗಿದೆ ಇವಾಗ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಇಪ್ಪತ್ತೊಂದನೇ ಕಾಂತಿ ಹಣ ಜಮಾ ಆಗ್ತಿದೆ ಈಗ ಆಲ್ರೆಡಿ ಸ್ವಲ್ಪ ಜನ ಮಹಿಳಾ ಬ್ಯಾಂಕ್ ಅಕೌಂಟ್ಗೆ ಇಪ್ಪತ್ತೊಂದನೇ ಕಾಂತರ ಹಣ ಜಮಾ ಆಗಲು ಪ್ರಾರಂಭವಾಗಿದೆ ಸೊ ಹಾಗೆಯೇ ಈ ಇಪ್ಪತ್ತೊಂದನೇ ಕಾಂತರ ಹಣ ಜಮಾ ಆಗುವ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇಪ್ಪತ್ತೆರಡನೇ ಕಾಂತರ ಹಣ ಕೂಡ ಜಮಾ ಆಗುತ್ತೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಹಾಗಾಗಿ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಯಾರಿಗೇನು ಬಂದಿಲ್ಲವೋ ಅವ್ರಿಗೆ ಇಪ್ಪತ್ತೊಂದನೇ ಕಾಂತಿ ಹಣ ಜಮಾ ಆಗುತ್ತೆ ಹಾಗೆಯೇ ಒಂದು ವೇಳೆ ನಿಮಗೆ ಗ್ರೀಷ್ಮ ಯೋಜನೆಯ ಪೆಂಡಿಂಗ್ ಹಣ ಬಂದಿಲ್ಲ ಅಂದ್ರೆ ಹತ್ತೊಂಬತ್ತು ಇರಬಹುದು ಇಪ್ಪತ್ತಿರಬಹುದು ಇಪ್ಪತ್ತೊಂದು ಇರಬಹುದು ಒಂದು ವೇಳೆ ನಿಮಗೆ ಬಂದಿಲ್ಲ ಅಂದ್ರೆ ನೀವು ಇಲ್ಲಿ ಕಡ್ಡಾಯವಾಗಿ ಈ ಮೂರು ಕೆಲಸವನ್ನು ಮಾಡಲೇಬೇಕು ಅದು ಬಂದು ನಿಮ್ಮ ಬ್ಯಾಂಕಿನ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಹಾಗೇನೆ ನಿಮ್ಮ ಬ್ಯಾಂಕಿನ ಅಕೌಂಟ್ ಗೆ ಮೊಬೈಲ್ ನಂಬರ್ ಲಿಂಕ್ ಹಾಗೇನೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಕೊಳ್ಳಿ ಹೌದು ನಿಮ್ಮ ಬ್ಯಾಂಕಿನ ಅಕೌಂಟ್ ಹೋಗ್ಬಿಟ್ಟು ನಿಮ್ಮ ಇ ಕೆ ವೈ ಸಿ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಿ ಹಾಗೇನೆ ಇಲ್ಲಿ ರಾಜ್ಯ ಸರ್ಕಾರ ಇನ್ನು ಮುಂದೆ ಎರಡು ಲಕ್ಷಕ್ಕಿಂತಲೂ ಅಧಿಕ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಯೋಜನೆ ಹಣವನ್ನು ಜಮಾ ಮಾಡ್ತಿಲ್ಲ ಜೊತೆಗೆ ಗೃಹ ಜ್ಯೋತಿ ಅನ್ನ ಭಾಗ್ಯದ ಉಚಿತ ಅಕ್ಕಿ ಕೂಡ ಸಿಗುವುದಿಲ್ಲ ಅದು ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ ಹೌದು ಏನಕ್ಕಪ್ಪ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಇವಾಗ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ದರು ಅಂದ್ರೆ ಬಿಪಿಎಲ್ ಎಲ್ ರೇಷನ್ ಕಾರ್ಡ್ ಅನ್ನು ಪಡೆದುಕೊಂಡು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಅವರಿಗೆ ಇನ್ನು ಮುಂದೆ ರಾಜ್ಯ ಸರ್ಕಾರದ ಪಂಚ ಗ್ಯಾಟಿ ಸ್ಕೀಮ್ ನಲ್ಲಿ ಯಾವ್ದು ಕೂಡ ಸಿಗುವುದಿಲ್ಲ ಅದು ಸ್ಟಾಪ್ ಆಗುತ್ತೆ ಹಾಗೆಯೇ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ಯಾವೆಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಗ್ರೀಷ್ಮ ಯೋಜನೆಯ ಇಪ್ಪತ್ತೊಂದನೇ ಕಾಂತಿ ಹಣ ಜಮಾ ಆಗುತ್ತೆ ಅಂದ್ರೆ ಈ ಹದಿನೆಂಟು ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಗೆ ಡಿಬಿಟಿ ಮೂಲಕ ಗ್ರೀಷ್ಮ ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಇಲ್ಲಿ ಗ್ರೀಷ್ಮ ಯೋಜನೆಯ ಇಪ್ಪತ್ತೊಂದನೇ ಕಾಂತಿ ಹಣ ಏನಕ್ಕೆ ಇಷ್ಟೊಂದು ತಡವಾಗಿ ಜಮಾ ಆಗ್ತಿದೆ ಅಂತ ಇಲ್ಲಿ ಖುದ್ದಾಗಿ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಇಂದ ಗ್ರೀಷ್ಮ ಯೋಜನೆಯ ಇಪ್ಪತ್ತನೇ ಕಾಂದ್ರೆ ಹಣ ಸ್ವಲ್ಪ ಜನ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಮಾತ್ರ ಜಮಾ ಆಗಿದೆ ಸೊ ಬಾಕಿ ಉಳಿದ ಮಹಿಳೆಯರಿಗೆ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ಜಮಾ ಆಗುತ್ತೆ ಹಾಗೆ ಇಪ್ಪತ್ತೆರಡನೇ ಕಾಂದ್ರಿ ಹಣ ಕೂಡ ಆದಷ್ಟು ಬೇಗ ಜಮಾ ಆಗುತ್ತೆ ಸೊ ಹಾಗಾದ್ರೆ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ಯಾವೆಲ್ಲ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಗ್ರೀಷ್ಮ ಯೋಜನೆಯ ಇಪ್ಪತ್ತನೇ ಕಾಂದ್ರೆ ಹಣ ಜಮ ಆಗುತ್ತೆ ಅಂದ್ರೆ ಈ ಹದಿನೆಂಟು ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಆ ಜಿಲ್ಲೆಗಳ ಲಿಸ್ಟ್ ಹೀಗಿದೆ ಕೊಡಗು ಹಾವೇರಿ ಬಾಗಲಕೋಟೆ ವಿಜಯಪುರ ರಾಮನಗರ ಮೈಸೂರು ಮಂಡ್ಯ ಕೊಪ್ಪಳ ಬೀದರ್ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ಕೋಲಾರ ಶಿವಮೊಗ್ಗ ಹಾಸನ ಮತ್ತು ಗದಗ ಸೊ ಈ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇವತ್ತು ಬುಧವಾರ ತಾರೀಕು ಹದಿಮೂರರಂದು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತ್ ನಂತರ ಹಣ ಎರಡ್ ಸಾವಿರ ರೂಪಾಯಿ ಜಮಾ ಆಗುತ್ತೆ ಜೊತೆಗೆ ಪೆಂಡಿಂಗ್ ಹಣ ಕೂಡ ಇವತ್ತು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಸೊ ಹಾಗೆಯೇ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗುವ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಇಪ್ಪತ್ತೆರಡನೇ ಕಾಂತಿ ಹಣ ಕೂಡ ಜಮಾಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ ಸೊ ಒಂದು ವೇಳೆ ಇವತ್ತು ಬುಧವಾರ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ರೇಷ್ಮಿ ಯೋಜನೆಯ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗಿಲ್ಲ ಅಂದ್ರೆ ಒಂದೆರಡರಿಂದ ಮೂರು ದಿನ ವೇಟ್ ಮಾಡಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೂ ಜಮಾ ಆಗುವಂತದ್ದು ಯಾಕೆಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ರೆ ಸೊ ಸ್ವಲ್ಪ ತಡವಾಗಬಹುದು ಆದ್ರೆ ಇದೇ ತಿಂಗಳ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಇಪ್ಪತ್ತನೇ ಕಂದಿ ಹಣ ರಾಜ್ಯದ ಎಲ್ಲ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರೀಷ್ಮಿ ಯೋಜನೆ ಹಣ ಪಡೆದಿರುವ ಎಲ್ಲ ಮಹಿಳೆಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್